ಅತ್ಯಾಚಾರಿಗಳಿಗೆ, ಸೌಜನ್ಯಳ ಪ್ರಕರಣಕ್ಕೆ ಅತ್ಯಾಚಾರಿಗಳಿಗೆ. ಹೇಮಲತಾ ಕೊಲೆಗಾರರಿಗೆ, ಅನನ್ಯ ಕೊಲೆಗಾರರಿಗೆ. ಆಮೇಲೆ ತಾಯಂದ್ರೆ ಇನ್ನೊಂದು ಹೇಳ್ಬೇಕು, ಎಲ್ಲಾ ಮನುಷ್ಯರು ನಮ್ಗೆ ಜನ್ಮ ಕೊಡೋದು ಹೆಣ್ಮಕ್ಳೇ. ಆದ್ರೆ ಸೌಜನ್ಯಳ ಕೊಲೆ ಮಾಡಿ ಆಕಿನ ಗುಪ್ತಾಂಗಕ್ಕೆ ಮಣ್ಣು ತುರುಕ್ತಾರಂದ್ರೆ ಇವರು ನಿಜವಾಗೂ ಮನುಷ್ಯರಿಗೆ ಹುಟ್ಟಿಲ್ಲ, ಪಶುಗಳಿಗೆ ಹುಟ್ಟಿದ್ದಾರೆ. ಅದಕ್ಕೆ ಆ ಕೃತ್ಯ ಮಾಡಿದ್ದಾರೆ. ಅಷ್ಟಾದ್ರೂ ಕೂಡ ಆನೆ ಮಾವುತ ಅಲ್ಲೇ ಸೇವೆ ಮಾಡ್ಕೊತಿದ್ದ, ಅವನ್ನ ಕೊಲೆ ಮಾಡಿದ್ರು, ಅವ್ರ ತಂಗಿ ಕೊಲೆ ಮಾಡಿದ್ರು, ಕೇಸ್ ಆತು. ಅವ್ರ ತಮ್ಮ ಹರ್ಷೇಂದ್ರ ಕುಮಾರ್ ಅಂತ ಇದ್ದಾನೆ, ಅವನು ಹರ್ಷೇಂದ್ರ ಕುಮಾರ್ ಎಲ್ಲ ಕೇಸ್ಗಳ ಮೇಲೆ ಇದಾವೆ. ಆದ್ರೂ ಕೂಡ ಪೊಲೀಸ್ ಏನು ಮಾಡ್ತಾ ಇಲ್ಲ. ಅಲ್ಲಿ ಕೇಸ್ ಕೊಟ್ರೆ ಕೇಸ್ ತಗೊಳದೇ ಇಲ್ಲಂತೆ, ಕೇಸ್ ತಗೊಳದೇ ಇಲ್ಲಂತೆ. ಹಾಗಾಗಿ ನಾನು ಕೇಳೋದಿಷ್ಟೇ, ಎಲ್ಲ ಹೆಣ್ಮಕ್ಳಿದ್ದಾರೆ, ಎಲ್ಲ ಹೆಣ್ಮಕ್ಳು ಒಟ್ಟಾಗಿ ನಾವೆಲ್ಲ ಹುಟ್ಟಿರೋದು. ಆ ಏನ್ ಕೀಚಕರಿದಾರೋ ಅವರಿಗೆ ಜನ್ಮಾಂತರ ಕೂಡ ಅವ್ರಿಗೆ ವಂಶನ ಉದ್ಧಾರ ಆಗ್ಬಾರ್ದು. ಕೊಟ್ಟೂರೇಶ ಅಂತ ಶಾಪ ಕೊಡ್ಬೇಕು, ಮಂಜುನಾಥ ಅಂತ ಶಾಪ ಕೊಡ್ಬೇಕು ಅಂತ ಹೇಳ್ತಾ ಈ ಹೇಳ್ಕೊಂತ ಹೋದ್ರೆ ಬಹಳ ದೊಡ್ಡದಿದೆ. ಸ್ಮರಿಸುತ್ತಾ ಈ ಒಂದು ಹೋರಾಟಕ್ಕೆ ಏನ್ ಎಲ್ಲಾರು ಬಂದಿದ್ದೀರಾ ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾ, ಮಾನ್ಯರೇ, ಧರ್ಮಸ್ಥಳದಲ್ಲಿ ಸುಮಾರು ನಾಲ್ಕು ದಶಕಗಳಿಂದ ಅಮಾಯಕರ ಕೊಲೆಗಳು, ಅತ್ಯಾಚಾರಗಳು ನಡೀತಾ ಇದಾವೆ. ಅದನ್ನ ನಾನು ಹೇಳ್ತಾ ಇಲ್ಲ, ಅಲ್ಲಿ ಗ್ರಾಮ ಪಂಚಾಯತ್ಗೆ ರೆಕಾರ್ಡ್ಸ್ಗಳಿದಾವೆ. ಯಾರ್ಯಾರ ಕಣ್ಮರೆ ಆಗಿದ್ದಾರೆ, ಯಾರು ಕುಟ್ ಯಾರು ಕೂಡ ಅವ್ರನ್ನ ಪೋಸ್ಟ್ ಮಾರ್ಟಮ್ ಮಾಡ್ದಲೆ ಹಂಗೆ ದಫನ್ ಮಾಡಿದ್ದಾರೆ, ಸುಟ್ಟಾಕಿದ್ದಾರೆ, ಎಲ್ಲ ಆಗಿದೆ. ನಾವೇನ್ ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ ಧರ್ಮಸ್ಥಳ ಅಂದ್ರೆ ನಮ್ಗೆ ಸ್ವರ್ಗ, ಆ ಕೈಲಾಸ ಧರ್ಮಸ್ಥಳ ಅನ್ಕೊಂಡ್ಬಿಟ್ಟಿದ್ವಿ. ಇತ್ತೀಚೆಗೆ ಗೊತ್ತಾಕೈತೆ ಅದೆಲ್ಲ ಅದೆಲ್ಲ ಅವ್ಯವಹಾರ ನಡೆದ್ಬಿಟ್ಟು ಧರ್ಮಸ್ಥಳ ಆಗೈತೆ, ಆಮೇಲೆ ನರಕ ಆಗಿ ಹೋಗಿದೆ. ಆದ್ರೆ ಇಲ್ಲಿ ಪೊಲೀಸರ ಒಂದು ಮಾತು ಹೇಳ್ತೀನಿ, ಪಾಪ ನಮ್ಮ ಹುಡುಗ್ರು ಯಾರನ್ನ ಒಂದು ಎರಡು ಕೇಸ್ ಮಾಡಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಒಳಗ್ ಕುಂದಿಸ್ಬಿಡ್ತಾರೆ. ಅದ ವೀರೇಂದ್ರ ಹೆಗ್ಗಡೆ ಮೇಲೆ ಕೇಸ್ ಕೊಟ್ಟು ಕೂಡ ಅವನು ಬಟ್ ಪೊಲೀಸ್ ಸ್ಟೇಷನ್ ಕರ್ಸಿಲ್ಲ. ಆತ ಹೇಳ್ತಾನೆ ಮುನ್ನೂರು ಕೇಸ್ ಅದಾವಂತ.
ಧರ್ಮಸ್ಥಳದಲ್ಲಿ ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ಆ ಹಿಂಸಕತ್ತಾರ. ಈಗ ನಮ್ಮ ಹಿರಿಯರೆಲ್ಲ ಮಾತಾಡ್ದಂಗೆ ಹದಿನೈದು ನೂರು ಪುಟಗಳ ಆ ಉಗ್ರಪ್ಪನವರು ಅವರು ಕಾನೂನು ವಿಚಾರ ಬಂದ್ರೆ ಸೆಕೆಂಡ್ ಅಂಬೇಡ್ಕರ್ ಅವರು ಒಂದು ಪಾಯಿಂಟ್ ಕೂಡ ಸುಳ್ಳನ್ನ ಬರೀತಕ್ಕಂಥ ವ್ಯಕ್ತಿ ಉಗ್ರಪ್ಪನವ್ರು ಅಲ್ಲ. ಅಂತದ್ರ ಮೇಲೆ ನೀವು ಸೂಕ್ತ ಕ್ರಮ ಕೈಗೊಳ್ಳೋದ್ರಲ್ಲಿ ಅಂದಿನ ಸರ್ಕಾರ ಸಂಪೂರ್ಣ ವಿಫಲವಾಗಿತ್ತು. ಆದ ಕಾರಣ ನಾವು ಯಾರು ಕೂಡ ಧರ್ಮದ್ರೋಹಿಗಳಲ್ಲ. ನಾವು ದಿನ ಬೆಳಕಂದ್ರೆ ಐದು ಗಂಟೆಗೆ ಎದ್ದು ಮೈ ತೊಳ್ಕೊಂಡು ಕೊಟ್ರೆ ಕೈ ಮುಗಿತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ತಲೆ ಬಳಸ್ಕೊಟ್ಟು ಬರ್ತೀವಿ. ಅಂಥದ್ರಲ್ಲಿ ಕೆಲವೊಂದು ಆ ಧರ್ಮದ ಹೆಸರಿನಲ್ಲಿ ಧರ್ಮ ಧರ್ಮದ ಧರ್ಮದ ಧರ್ಮಗಳಲ್ಲಿ ಒಡಕು ತರ್ತಕ್ಕಂಥ.
ಸರ್ಕಾರ ಕೊಟ್ಟಾರ ಅಲ್ಲಿ ಹೆಂಗ್ ಹೆಂಗ ಅಸಹಜ ಸಾವುಗಳಾಗಿದ್ದಾವೆ. ಅದಾದ್ಮೇಲೆ ಮತ್ತೆ ಮೈಕ್ರೋ ಫೋನ್ ಫೈನಾನ್ಸ್ ಏನ್ ಧರ್ಮಸ್ಥಳ ಸಂಘಗಳಂತ ಮಾಡಿದಾರಲ್ಲ, ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇದೇ ಕೊಟ್ಟೂರಲ್ಲೇ ಕೆಲವು ತಿಂಗಳ ಹಿಂದೆ ಅವರು ಮಾಡಿದ ಕಿರುಕುಳಕ್ಕೆ ಬೇಸತ್ತು ಒಬ್ಬ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ವಿಷ ಸೇವಿಸಿದ್ಲು. ಅದು ಇನ್ನೂ ಕೂಡ ನಮ್ಮ ಪೊಲೀಸ್ ಸ್ಟೇಷನ್ ರೆಕಾರ್ಡ್ ಇದೆ. ಈ ರೀತಿ ಎಲ್ಲ ಅನಾಚಾರಗಳು ಆಗ್ತಾ ಇದಾವೆ. ಆದ್ರಿಂದ ನಮ್ಮ ಸೌಜನ್ಯಕ್ಕೆ ಅಲ್ಲಿ ಆಗಿರ್ತಕ್ಕಂಥ ಸಾವುಗಳಿಗೆ ನ್ಯಾಯ ತೋರಿಸ್ಕೊಡ್ಬೇಕಂತ ಅಂದ್ಬಿಟ್ಟು ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಸೌಜನ್ಯಳಿಗೆ ಸೌಜನ್ಯಳಿಗೆ ಧರ್ಮಸ್ಥಳ ರಾತ್ರಿ ಕಲ್ಲು ತಗೊಂಡು ಜಜ್ಜಿ ಹಾಕಿದ್ದಾರೆ. ಅದು ಎಲ್ಲಿ ನಡೆದಿರೋದು? ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದ ಮುಂಭಾಗದಲ್ಲಿ ಮುಂಭಾಗದಲ್ಲಿ ನಡೆದದ್ದು ಅದು. ಆದ್ರೂ ಕೂಡ ಅವರು ಕೇಸ್ ಕೊಟ್ಟಿದ್ದಾರೆ, ಕೇಸ್ ತಗೊಂತಿಲ್ಲ. ಇವತ್ತೊಂದು ವಾಟ್ಸ್ಆಪ್ನಾಗ ಹೇಳ್ತೈತೆ, ಇದೇ ವೀರೇಂದ್ರ ಹೆಗ್ಗಡೆ ಹೇಳ್ಯಾರೆ, ನಾ ಕಾಲೇಜ್ ಓದಕರನೆ ಮೂರ್ ನನ್ನ ಮೇಲೆ ಕೇಸ್ ಇದ್ವು ಅಂತ ಹೇಳ್ಯಾರೆ. ಈಗ ಅವ್ರ ಮೇಲೆ ಮುನ್ನೂರು ಕೇಸ್ಗಳಾಗ್ಯಾವಂತೆ. ನಾವು ನೀವೆಲ್ಲ ಪೊಲೀಸ್ ಇಲ್ಲಾದ್ರೆ ಹೇಳ್ತೀನಿ, ಒಂದು ಎರಡು ಕೇಸ್ ಆಗ್ಬಿಟ್ರೆ ಅವ್ರನ್ನ ನಾಲ್ಕು ಐದು ಕೇಸ್ ಆಗ್ಬಿಟ್ರೆ ಮತ್ತೆ ರೌಡಿ ಲಿಸ್ಟಿಗೆ ಸೇರಿಸ್ಬಿಡ್ತಾರೆ. ಮುನ್ನೂರು ಕೇಸ್ ಆದ್ರೂ ಕೂಡ ಧರ್ಮಾಂತರಿಕರನ್ನ ರೌಡಿ ಲಿಸ್ಟಿಗೆ ಸೇರಿಸಿಲ್ಲ. ಅಂದ್ರೆ ಅಲ್ಲಿ ಏನೈತೆ, ಸಂವಿಧಾನ ಕಾನೂನು ಎಲ್ಲ ಸತ್ತೋಗ್ಬಿಟ್ಟವೆ. ಆಮೇಲೆ ಇನ್ನೊಂದು ವಿಚಾರ ಏನಾಗ್ತಿದೆ ಅಂದ್ರೆ ನೋಡ್ರಿ, ಹಣ ನಮ್ಮ ದೇಶದ ಹಣ ಯಾವ ರೀತಿ ಇದಾಗ್ತದೆ ಅಂದ್ರೆ, ಹಣ ಇರೋದ್ರಿಂದ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲ ಹೋಗ್ಬಿಟ್ಟು ಅವರ ಪಾದಕ್ಕೆ ಬಿದ್ದುಬಿಟ್ಟು ಅವ್ರ ರಕ್ಷಣೆ ಮಾಡಕ್ಕೆ ನಿಂತ್ಕೊಂಡಿದ್ದಾರೆ. ಇನ್ನು ಅವ್ರ ರಕ್ಷಣೆ ಅಂತಂದು ಮಾಡಿದ್ವಿ. ಇದು ಎರಡನೇ ಸರಿ. ಈ ಸರಿ ವಿನೂತನವಾಗಿ ಏನಂದ್ರೆ, ಕೊಟ್ಟೂರು ಬಸವೇಶ್ವರ ದೇವಸ್ಥಾನದಿಂದ ದೇವಸ್ಥಾನವರೆಗೂ, ಕೊಟ್ರೇಶ್ವರ ದೇವಸ್ಥಾನವರೆಗೂ ತೆಂಗಿನಕಾಯಿ ಹೊಡ್ಕಂತ ಹೋಗ್ಬೇಕು. ಏನಂತಂದ್ರೆ, ಧರ್ಮಸ್ಥಳ ಉಳಿಯಲ್ಲಿ ಸೌಜನ್ಯಗೆ ನ್ಯಾಯ ದೊರೆಯಲಿ ಅಂತ ನಮ್ಮದು ಸ್ಲೋಗನ್. ಆದ್ರೆ ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳ ಉಳಿಬೇಕು. ಆದ್ರೆ ಯಾರು ವೇದವಲ್ಲಿ ಸೌಜನ್ಯಗೆ ಆನೆ ಮಾವುತನ ಕೊಲೆಗಳನ್ನು ಮಾಡಿದ್ದಾರೋ, ಕಾಮಾಂಧರು, ರೇಪಿಸ್ಟ್ಗಳು, ಅವರಿಗೆ ಶಿಕ್ಷೆ ಆಗ್ಬೇಕನ್ನೋದು ನಮ್ದು ಹೋರಾಟ.
ಮಾನ್ಯರೇ, ಒಂದು ಈ ಈ ನೆಲದ ಒಂದು ಸಣ್ಣ ಇತಿಹಾಸ ಹೇಳ್ಬಿಡ್ತೀನಿ. ಸ್ವತಂತ್ರ ಪೂರ್ವದಲ್ಲಿ ಏನೇ ಸ್ವತಂತ್ರ ಹೋರಾಟಗಾರರು ತಮ್ಮ ಚ- ಚಳವಳಿ ಪ್ರತಿಭಟನೆಯನ್ನ ಹೋರಾಟ ಪ್ರಾರಂಭ ಮಾಡಿದ್ರು ಇದೇ ನೆಲದಿಂದ. ಈ ನೆಲದಿಂದ ಹೋರಾಟ ಮಾಡಿದವರು ಎಲ್ಲರೂ ಕೂಡ ಯಶಸ್ವಿ ಆಗ್ಯಾರ. ಈಗಲೂ ಕೂಡ ನಮ್ದು ಯಶಸ್ವಿ ಆಗ್ತದಂತ ನಾನು ಈ ಸಂದರ್ಭದಾಗ ಹೇಳ್ತೀನಿ. ಆದ್ರೆ ಒಂದು ಮಾತು ಹೇಳ್ಬೇಕು, ಅವ್ರು ಯಾರು ಈಗ ಧರ್ಮಸ್ಥಳದಾಗ ಏನಾಗ್ಬಿಟ್ಟಿದೆ ಅಂದ್ರೆ ಅಲ್ಲಿ ಸಂವಿಧಾನ ನ್ಯಾಯ ಏನೂ ಇಲ್ಲ. ಅಲ್ಲಿ ಆಡಾಗ್ಲೇ ಕೊಲೆಗಳು ನಡೀತದ ಹೇಳ್ರಿ. ಹಾಗಾಗಿ ಅವರೇ ಒಂದು ಈಗ ಇನ್ನೊಂದು ಆ- ನಡೀತಾ ಇದೆ. ಈಗ ನಾಲ್ಕು ಅಂಗಗಳನ್ನ ಹೇಳ್ತಾ ಇದಾರೆ. ಏದು? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ನಾಲ್ಕನೇದು ಪತ್ರಿಕಾ ರಂಗ. ಈಗೇನಾಗ್ಬಿಡ್ತದೆ ಅಂತಂದ್ರೆ ಈಗ ಧಾರ್ಮಿಕ ರಂಗನೂ ಸೇರ್ಕೊಂಡ್ಬಿಟ್ಟು ಅದು ಐದು ಅಂಗ ಆಗ್ಬಿಟ್ಟದೆ. ಅವರು ಜನರನ್ನ ನಾವೆಲ್ಲ ಓಟ್ ಹಾಕಿ ಅವ್ರು ಗೆಲ್ಲಿಸಿದ್ರು ಕೂಡ ಅಲ್ಲಿ ಹೋಗಿ ಪಾದಕ್ಕೆ ಬಿದ್ದುಬಿಟ್ಟು ನಮಗೆಲ್ಲ ನೀವೇ ಶ್ರೇಷ್ಠರಂತಾರೆ. ಇದು ತಪ್ಪು ಹೌದಲ್ಲ? ಸಾವಿರದ ಹದಿನೈದು ಫುಟ್ ಐದು ಹದಿನೈದು ನೂರು ಪುಟಗಳ ಒಂದು ವರದಿ ಕೊಟ್ಟಿದ್ದಾರೆ ಅಲ್ಲಿ. ಅಲ್ಲಿ ಅಸಹಜ ಸಾವುಗಳು ಎಷ್ಟಾಗಿದ್ದಾವೆ ಅಂತ. ಆದ್ರೆ ಅದು ಆದ ನಂತರ ಮತ್ತೆ ಸಾವುಗಳು ಸಂಭವಿಸ್ತಾನೆ ಇದಾವೆ. ಸೌಜನ್ಯಳನ್ನ ರೇಪ್ ಮಾಡಿ, ನಾವು ಬಾಯಿಂದ ಹೇಳಬಾರ್ದು, ಅವಳ ಮರ್ಮಾಂಗಕ್ಕೆ ಮಣ್ಣು ತುರುಕಿದ್ದಾರಂತೆ. ಅಂದ್ರೆ ಅವ್ರು ಯಾರು ರೇಪ್ ಮಾಡಿದ್ದಾರೋ, ಕೊಲೆ ಮಾಡಿದ್ದಾರೋ, ಅವರ ತಾಯಿ, ಅವ್ರ ತಂಗಿಯರು ಅವ್ರಿಗೇನೇನು ಇದ್ದಿದ್ರೆ ಇಂಥ ನೀಚ ಕೃತ್ಯವನ್ನು ಮಾಡ್ತಾ ಇರ್ಲಿಲ್ಲ ಅವರು. ಆ ಈ ರೀತಿ ನೀಚ ಕೃತ್ಯವನ್ನು ಮಾಡಿದ್ದಾರೆ. ಈಗ ಒಂದು ಹಂತಕ್ಕೆ ಬಂದಿದೆ. ದಿನಕ್ಕೆ ದಿನಕ್ಕೂ ದಿನ ದಿನಕ್ಕೂ ಹೊಸ ತಿರುವುಗಳನ್ನು ಪಡಿತೈತೆ. ಇನ್ನು ಒಂದೇನಂದ್ರೆ
ಕಾಮುಕ ಮತಂತರಗಳಿಗೆ ಧಿಕ್ಕಾರ, ಧಿಕ್ಕಾರ.
ಆದ್ದರಿಂದ ನಮ್ಮ ಕೊಟ್ಟೂರೇಶ್ವರ ಇಂಥ ಪಾಪ ಕೃತ್ಯಗಳನ್ನ ಸಹಿಸೋದಿಲ್ಲ. ಆದ್ರಿಂದ ಈ ಪಾಪ ಕೃತ್ಯ ಮಾಡಿದವರಿಗೆ ಶಿಕ್ಷೆ ಕೊಡ್ಲಿ ಅಂದ್ಬಿಟ್ಟು ತೆಂಗಿನಕಾಯಿ ಹೊಡ್ಕೊಂತ ಹೋಗ್ತಾ ಇದೀವಿ ನಾವು. ನಮ್ಮ ಬೇಡಿಕೆಗಳನ್ನ, ಅನಿಷ್ಟಗಳನ್ನ ಈಡೇರಿಸಿ ತೆಂಗಿನಕಾಯಿ ಹೊಡ್ತಾರೆ. ಅದಕ್ಕೋಸ್ಕರ ನಾವು ತೆಂಗಿನಕಾಯಿ ಹೊಡಿತಾ ಇದ್ವಿ. ಈ ಹೆಂಗ ಪುಡಿ ಪುಡಿ ಆಗ್ತದೋ, ಯಾರು ಅತ್ಯಾಚಾರ ಕೊಲೆ ಮಾಡಿದಾರೋ ಅವ್ರಂಗೆಲ್ಲ ಪುಡಿ ಪುಡಿ ಆಗ್ಬೇಕಂತ ಕೇಳ್ತೀನಿ.
ಕಾಮುಕರಿಗೆ ಶಿಕ್ಷೆ ಆಗಲಿ, ಕಾಮುಕರಿಗೆ ಶಿಕ್ಷೆ ಆಗಲಿ, ಕಾಮುಕರಿಗೆ ಶಿಕ್ಷೆ ಆಗಲಿ, ರೇಪಿಸ್ಟ್ಗಳಿಗೆ ಶಿಕ್ಷೆ ಆಗಲಿ, ರೇಪಿಸ್ಟ್ಗಳಿಗೆ ಶಿಕ್ಷೆ ಆಗಲಿ, ಧರ್ಮಸ್ಥಳಕ್ಕೆ, ಧರ್ಮಸ್ಥಳಕ್ಕೆ,
ಧರ್ಮಸ್ಥಳಕ್ಕೆ, ಮಂಜುನಾಥನಿಗೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕು ಬೇಕು, ಬೇಕೇ ಬೇಕು.
ಅಣ್ಣ, ಸೈಡ್ ಅಣ್ಣ, ಅಣ್ಣ, ಸೈಡ್ ನಿಂತಾರಣ್ಣ. ಸೈಡ್ ಒಂದ್ ಸೈಡ್ ಬರ್ರಿ, ಒಂದ್ ಸೈಡ್. ಏ ಬಿಡಿ ಸರ್.
ಕೂಡ ಧರ್ಮಸ್ಥಳ ಅಂದ್ರೆ ನಮ್ಮ ರಾಜ್ಯದಾಗಿರ್ತಕ್ಕಂಥ ಅದೊಂದು ಸ್ವರ್ಗ ಅನ್ಕೊಂಡಿದ್ವಿ, ಭೂಲೋಕದ ಸ್ವರ್ಗ ಅನ್ಕೊಂಡಿದ್ವಿ. ಅದು ಈಗ ಭೂಲೋಕದ ನರಕ ಆಗಿಬಿಟ್ಟಿದೆ. ಅದು ಧರ್ಮಸ್ಥಳ ಅಲ್ಲ, ಕರ್ಮಸ್ಥಳ ಆಗಿದೆ. ಯಾಕೆ ಅಂದ್ರೆ ದೇವರಿಂದಲ್ಲ, ಅಲ್ಲಿರ್ತಕ್ಕಂಥ ಕೆಲವರು ಅನಾಚಾರ ಅತ್ಯಾಚಾರ ಮಾಡ್ತಾ ಇದ್ರಲ್ಲ ಅವರಿಂದ. ದೇವ್ರನ್ನ ಯಾರು ಅಧಿಗರ್ಸಕ್ಕಾಗೋದಿಲ್ಲ. ಧರ್ಮನ, ಹಿಂದೂ ಧರ್ಮನ ಯಾರು ಕೂಡ ಇದು ಮಾಡಕ್ ಹಿಂದೂ ಇದು ಮಾಡಕ್ ಆಗೋದಿಲ್ಲ, ಅನಿಷ್ಟ ಮಾಡಕ್ ಆಗೋದಿಲ್ಲ. ಆದ್ರೆ ಅಲ್ಲಿ ಏನ ನಡೆದವಲ್ಲ ಕೊಲೆ, ಈ ತಾಯಿ ಕೊಲೆ ಐತಲ್ಲ, ಅವ್ರಿಗೆ ಕೊಲೆ ಮಾಡಿದ್ರ ಸಿಗಬೇಕು, ಅವ್ರ ಗಲ್ಲು ಶಿಕ್ಷೆ ಆಗ್ಬೇಕು, ಅವ್ರಿಗೆ ಇನ್ನೂ ಒಂದು ಬರಬಾರ್ದು, ಈ ಪಾಪಗಳೆಲ್ಲ ಬರಬೇಕು, ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಬೇಕು. ಅವ್ರು ಅಷ್ಟೊಂದೇ ಅಲ್ಲ.